ನೀನೇ ಮಾಡಿರೋದಾ? ಸಖತ್ತ ಮಾಡಿದ. ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ಸ್ವಾಗತ. ಮನು ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತೇನು ವಿಷಯ ಅಂತ ಹೇಳಿದ್ರೆ, ಇವತ್ತು ಗಣಪತಿ ಹಬ್ಬ. ಎಲ್ಲರಿಗೂ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾವಿವತ್ತು ಪ್ರತಿ ವರ್ಷದಂತೆ ಈ ವರ್ಷ ಗಣೇಶ ಕೂರಿಸ್ಬೇಕಾಗಿತ್ತು, ಗಣೇಶ ಕೂರ್ಸೋಕ್ಕಾಗಿಲ್ಲ. ಯಾಕಂದರೆ ನಮ್ಮ ತಂದೆ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಸ್ವಲ್ಪ ಸೀರಿಯಸ್ ಆಗಿರೋ ಕಾರಣ ಅವ್ರಿಗೆ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಸೊ ನೋಡ್ಬೋದು, ಇಲ್ಲಿ ಸಿಂಪಲಾಗಿ ಪೂಜೆ ಮಾಡಿದ್ದೀವಿ. ಸೊ ಯಾಕಂದರೆ ಅವ್ರು ಹಾಸ್ಪಿಟಲಲ್ಲಿದ್ದಾಗ ಮನೇಲಿ ಗಣೇಶ ಕೂರಿಸಿ ನಾವು ಸಂಭ್ರಮಾಚರಣೆ ಮಾಡಬೇಕು ಅಂದರೆ ಅದು ಯಾಕೋ ಮನ್ಸಿಗೆ ಸ್ವಲ್ಪ ನೋವಾಗುತ್ತೆ. ಸೊ ಅದೇ ಬೇಜಾರು ಬೇಜಾರು ಸ್ವಲ್ಪ ಮನೇಲಿ. ಸೊ ಏನು ಮಾಡೋಕ್ಕಾಗಲ್ಲ, ಎಲ್ಲ ದೇವರ ಹೆಂಗೆ ಆಡಿಸ್ತೋರೋ ಆ ಥರ ನಾವು ಹೋಗಬೇಕು. ಸೊ ಇವಾಗ ನಮ್ಮ ತಂದೆ ಹಾಸ್ಪಿಟಲಲ್ಲಿರೋ ಕಾರಣ ಒಂದು ಸತಿ ಹಾಸ್ಪಿಟ್ಲಿಗೆ ಹೋಗ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ತಂದೆಗೆ ಹುಷಾರಾಗಲಿ ಅಂತ ನಾವು ನಮ್ಮ ಏರಿಯಾದಲ್ಲಿ ತುಂಬ ಗಣಪತಿಗಳನ್ನ ಕೂಡ್ಸವ್ರೆ, ಬೇರೆ ಬೇರೆ ಥರ ಒಂಥರ ತುಂಬ ಚೆನ್ನಾಗಿ ಕೂಡ್ಸಿದ್ದಾರೆ. ಸೊ 21 ಗಣೇಶಗಳನ್ನ ಒಂದು ನೋಡಿಕೊಂಡು ಗಣಪತಿ ಆಶೀರ್ವಾದ ತೊಗೊಂಡು ಬರೋಣ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತೋರಿಸ್ತೀನಿ. ಸೊ ಪ್ರತಿಯೊಬ್ಬರು ನಮ್ಮ ತಂದೆ ಬೇಗ ಗುಣಮುಖವಾಗಲಿ ಅಂತ ನೀವು ಆಶಿಸಿ. ಸೊ ಈಗ ನಾನೊಬ್ಬನೇ ಅಲ್ಲ, ನನ್ನ ಜೊತೆ ನನ್ನ ಪ್ರೀತಿಯ ಧರ್ಮ ಪತ್ನಿಯವರು ಬರ್ತವ್ರೆ. ಮೇಡಮ್, ಇವ್ರಿಗೆ ಸ್ವಲ್ಪ ನಾಚಿಕೆ ಮಖ ತೋರ್ಸೋಕ್ಕೆ. ಮೇಡಮ್ ತೋರಿಸಿ, ನಿಮ್ಮ ಮಖ ತುಂಬ ಚೆನ್ನಾಗಿದೆ, ತೋರಿಸಿ ಮೇಡಮ್, ನಾಚ್ಕೋಬೇಡಿ. ಸೊ ಅವ್ರಿಗೆ ಸ್ವಲ್ಪ ನಾಚಿಕೆ ನಾಚಿಕೆ ಸ್ವಭಾವ ಇರಲಿ. ಇವಾಗ ನಾವು 21 ಗಣೇಶನ ನೋಡಿಕೊಂಡು ಗಣಪತಿ ಆಶೀರ್ವಾದ ತಗೊಂಡು ಪ್ರತಿಯೊಬ್ಬರು ಬರೋಣ. ಸೊ ಎಲ್ಲರಿಗೂ ಒನ್ಸ್ ಅಗೇನ್ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದರಲ್ಲಿ ಒಂಥರ ಡಿಫ್ರೆಂಟ್ ಡಿಫ್ರೆಂಟು ಗಣಪತಿಗಳು ನೀವು ನೋಡಿರ್ಬೋದು. ಹೌದು, 21 ಗಣೇಶ ನೋಡ್ಬೇಕಂತ ಆಸೆಲಿ ಬಂದ್ವಿ, ಆದರೆ ಮಳೆ ಸಿಕ್ಕಾಪಟ್ಟೆ ಮಳೆ ಹೊಡಿತಾ ಇದೆ. ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. 21 ನೋಡೋಕ್ಕಾಗುತ್ತೋ ಇಲ್ವೋ, ಬಟ್ ಆದ್ರೂ 21 ಗಣೇಶ ನಿಮಗೆ ತೋರಿಸಿ ತೋರಿಸ್ತೀನಿ ಅಂತ ಪಣ ತೊಟ್ಬಿಟ್ಟಿದ್ದೀನಿ. ತೋರಿಸಿ ತೋರಿಸ್ತೀನಿ 100%. ನೋಡಿ, ನೀವೇ ನೋಡ್ಬೋದು, ಸಿಕ್ಕಾಪಟ್ಟೆ ಮಳೆ ಹನಿತಾ ಇದೆ. ವಿಡಿಯೋದಲ್ಲಿ ಕಾಣಿಸ್ತಿಲ್ಲ, ಬಟ್ ಸ್ವಲ್ಪ ಸ್ಪೀಡಾಗೆ ಬರ್ತಾ ಇದೆ ಮಳೆ. ಸೊ ಹೋಗೋಣ ಬನ್ನಿ. ಏನು ಗಣೇಶ ಹೆಸರು?
ನಮ್ದ ಯಾವ್ದ பேர் என்னடா? ಈಶಾ ಪುತ್ರ. ಈಶಾ, ಈಶಾ.
ವಿಶ್ವಪುತ್ರ ಗೆಳೆಯರು. ರಾಮಯ್ಯ ಹಾಸ್ಪಿಟ್ಲಲ್ಲಿ ಗಣೇಶ ಕುಣಿಸ್ಬಿಟ್ಟವ್ರೆ, ನೋಡೋಣ ಬನ್ನಿ.
ಸೊ ಇವತ್ತು ರಾಮಯ್ಯ ಹಾಸ್ಪಿಟ್ಲಲ್ಲಿ ವಿಘ್ನ ವಿನಾಯಕ ಶ್ರೀ ವಿದ್ಯಾಗಣಪತಿನ ಕೂರಿಸಿದ್ದಾರೆ. ಭಗವಂತನ ಆಶೀರ್ವಾದ ತೊಗೊಂಡು ನಮ್ಮಪ್ಪನಿಗೆ ಊಟ ಕೊಡೋಕೆ ಹೋಗ್ತಾ ಇದ್ದೀನಿ. ಸೊ ಇವಾಗ ನಾವು ಅಪ್ಪನಿಗೆ ಊಟ ತೊಗೊಂಡು ಹೋಗ್ತಾ ಇದ್ದೀನಿ. ಗಣೇಶನ, ಇದು ಮೂರನೇ ಗಣೇಶ. ಗಣೇಶನ ಆಶೀರ್ವಾದ ತೊಗೊಂಡು ನಮ್ಮಪ್ಪನಿಗೆ ಊಟ ತೊಗೊಂಡು ಹೋಗ್ತಾ ಇದ್ದೀನಿ. ಏನು ಗುರು, ಹಾಸ್ಪಿಟ್ಲ್ ಇಷ್ಟು ದೊಡ್ಡದು, ನಡ್ಕೊಂಡು ಹೋಗ್ತಾನೇ ಇರಬೇಕು ಹೋಗ್ತಾಯಿದ್ರೆ. ನಮ್ಮ ಅಪ್ಪನಿಗೆ ಹೋಗಿ ನೋಡೋಣ ಯಾವ ಥರ ಚೇತರಿಸ್ಕೊಂಡವ್ರೆ. ICUಯಿಂದ ವಾರ್ಡಿಗೆ ಹಾಕಿದ್ರು ನಮ್ಮ ತಂದೆನ. ಸೊ ಯಾವ ಥರ ಕಂಡೀಷನ್ ಇದೆ ಅಂತ ನೋಡೋಣ. ಬನ್ನಿ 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 ಬನ್ನಿ. ಸೊ ನೋಡ್ಬೋದು, ಎಲ್ಲ ಕಡೆ ಪೇಷಂಟ್ಸ್ ಓಡಾಡ್ತವ್ರೆ.
ಅದೆರಡು ನೋಡ್ರಿ.
ಆಯ್ತಾ? ಸುಳ್ಳು ಯಾಕೆ ಹೇಳ್ತೀಯ? ನೀ ಬಿಡಿದ, ನೀ ಹಿಡಿದ, ಕೆಳಗೆ ಇಳಿದ. ಸುಳ್ಳು ಸುಳ್ಳು.
ನೀನೇ ಮಾಡಿರೋದಾ? ಸಖತ್ತ ಮಾಡಿದ. ಫೈನಲಿ 21 ಗಣಪತಿಗಳನ್ನ ನೋಡ್ಕೊಂಬಂದ್ವಿ. ತುಂಬ ಖುಷಿ ಆಯಿತು. ಎಲ್ಲಿ ನೋಡೋ ಗಣೇಶನ ಉತ್ಸವ, ಪ್ರಸಾದ ತೊಗೊಂಡು ತಿಂದು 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 ಫುಲ್ಲು ಹೊಟ್ಟೆನೇ ತುಂಬೋಗ್ಬಿಡ್ತು. ತುಂಬ ಖುಷಿಯಾಗೋಯ್ತು ಗಣೇಶನ ನೋಡಿ. ಚಿಕ್ಕ ಗಣೇಶನಿಂದ ದೊಡ್ಡ ಗಣೇಶ, ಹೇಳೋಕ್ಕಾಗಲ್ಲ. ತುಂಬ ಈಗ ಈ ಸತಿ ತುಂಬ ಗಣಪತಿಗಳು ನೋಡಿದ್ದು ನಾನು ಮಣ್ಣಿನ ಗಣಪತಿಗಳನ್ನ. ಸೊ ಮಣ್ಣಿನ ಗಣಪತಿ ನೋಡಿ ತುಂಬ ಖುಷಿ ಆಯಿತು. ಸೊ ಪರಿಸರಕ್ಕೂ ಹಾನಿ ಇಲ್ಲ. ಸೊ ಬೇಗ ಕರಗ್ಬಿಡುತ್ತೆ ನೀರಲ್ಲಿ ಹಾಕಿದ್ರು ಮಣ್ಣಿನ ಗಣಪತಿ. ಸೊ ಆದಷ್ಟು ಮಣ್ಣಿನ ಗಣಪತಿನ ಯೂಸ್ ಮಾಡಿ. ಸೊ ಕಡೆಗೂ 21ಲ್ಲ, ಹತ್ತತ್ರ 25 ಗಣಪತಿ ಮೂರ್ತಿಗಳನ್ನ ನಾವು ನೋಡಿದ್ವಿ ಇವತ್ತು. ತುಂಬ ಖುಷಿ ಆಯಿತು. ಗಣೇಶನ ಆಶೀರ್ವಾದ ಸದಾ ಎಲ್ಲರಿಗೂ ಇರಲಿ.
ನಮ್ಮ ತಂದೆ ಬೇಗ ಹುಷಾರಾಗಿ ಬರಲಿ ಅಂತ ಕೇಳ್ಕೊತ ಎಲ್ಲರಿಗೂ ಗಣಪತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಏನಾದರೂ ತಪ್ಪು ಏನಾದರೂ ಇದ್ದರೆ, ಯಾವ ಥರ ಹೆಂಗೆ ಮಾಡಬೇಕು ಅಂತ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಿಮ್ಮ ಆಶೀರ್ವಾದ ಈ ನಮ್ಮ ಒಂದು ಪುಟ್ಟ ಯೂಟ್ಯೂಬ್ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊತ, ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ಆರೋಗ್ಯ ಆಯುಷು ಕೊಟ್ಟು ನಿಮಗೆ ಗಣಪತಿ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತ ಒಳ್ಳೆಯದಾಗಲಿ. Take care, bye.